ಒಮ್ಮೆ ಒಬ್ಬ ಶ್ರೀಮಂತ ಔತಣಕ್ಕೆ ಕರೀತಾನೆ, ಎಲ್ಲರನ್ನೂ ಕರೆದಿದ್ದಾನೆ. ಶ್ರೀರಾಮಕೃಷ್ಣರು ಸಾಧುಗಳು ತಾನೆ, ಒಬ್ಬ ಸಾಧು ಕೂಡ ಬಂದರೆ ಒಳ್ಳೇದು ಅಂತ ಅವ್ರನ್ನು ಕೂಡ ಆಹ್ವಾನಿಸ್ತಾನೆ. ಶ್ರೀರಾಮಕೃಷ್ಣರು ರಾಖಾಲ ಅಂತ ಅಂತಕ್ಕಂಥ ತಮ್ಮ ಮಾನಸ ಪುತ್ರ ಅವನು ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೋಗಿದ್ದಾರೆ. ಕಾರ್ಯಕ್ರಮ ಎಲ್ಲ ಮುಗಿದಿದೆ, ಈಗ ಊಟ ಎಲೆ ಹಾಕ್ತಾ ಇದ್ದಾರೆ. ಮೊದಲು ಗುಡಿಸ್ತಾ ಇದ್ದಾರೆ, ಕೆಲವರು ಎಲೆ ಹಾಕ್ತಾ ಇದ್ದಾರೆ. ಎಲ್ಲರೂ ಕೂಡ ತಮ್ಮ ತಮ್ಮ ಜಾಗವನ್ನು ನೋಡ್ಕೊಳ್ತಾ ಇದ್ದಾರೆ. ನೂಕು ನುಗ್ಗಲು, ಪ್ರತಿಯೊಬ್ಬರು ತಮಗೆ ಸರಿಯಾದ ಒಂದು ಜಾಗ ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತಲ್ಲ, ಸರಿಯಾದ ಜಾಗದಲ್ಲಿ ಕುಳಿತು ಪಟ್ಟಾಗಿ ಕತ್ತರಿಸಬೇಕು ಅಂತ ಎಲ್ರಿಗೂ ಔತಣದಲ್ಲಿ ಆಸೆ ಇರುತ್ತಲ್ಲ, ಆದ್ರಿಂದ ಎಲ್ಲರೂ ಅವರವ್ರ ಜಾಗವನ್ನು ನೋಡ್ಕೊಳ್ತಾ ಇದ್ರೆ ಶ್ರೀರಾಮಕೃಷ್ಣ ಎಲ್ಲರೂ ತಳ್ಳಿಬಿಟ್ರು. ಇವರು ಕೂಡ ಅತ್ಯಂತ ವಿನಯದಿಂದ ಪಾಪದ ಬಡ ಪೂಜಾರಿ ಅತ್ತೆ ಇದ್ದು ಎಲ್ಲರೂ ತಳ್ಳಿದ್ರೆ ಇವರು ಮೂಲೆಗೆ ಹೋಗಿ ಬಂದು ನಿಂತರು. ಕೊನೆಗೆ ಎಲ್ಲರೂ ತಳ್ಳಿ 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 ಮೂಲೆಗೆ. ಆ ಕರೆದವನು ಕೂಡ, ಆಹ್ವಾನ ಮಾಡಿದವನು ಕೂಡ ಶ್ರೀರಾಮಕೃಷ್ಣ ಅಂತ ಒಬ್ಬರು ಇದ್ದಾರೆ, ಅವ್ರಿಗೊಂದು ಸರಿಯಾದ ಜಾಗ ಮಾಡಬೇಕು ಅಂದು ಕೂಡ ಯೋಚನೆ ಮಾಡಲಿಲ್ಲ. ಯಾಕಂತಂದ್ರೆ ಗಣ್ಯ ವ್ಯಕ್ತಿಗಳು ಎಷ್ಟೋ ಜನ ಬಂದಿದ್ದಾರಲ್ಲ, ಒಳ್ಳೊಳ್ಳೆ ಬಟ್ಟೆ ಉಟ್ಕೊಂಡು, ಒಳ್ಳೊಳ್ಳೆ ಮೀಸೆ ಧರಿಸ್ಕೊಂಡು, ಆಮೇಲೆ ಒಳ್ಳೊಳ್ಳೆ ಅಂಗ ಪುಷ್ಟಿ ಇರ್ತಕ್ಕಂಥವ್ರು ಎಲ್ಲ ಬಂದಿದ್ದಾರಲ್ಲ, ಒಳ್ಳೊಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥವ್ರೆಲ್ಲ ಬಂದಿದ್ದಾರಲ್ಲ, ಅವ್ರ ಪೈಕಿಯವರು ಅವ್ರನ್ನೆಲ್ಲ ಆದರಿಸೋದ್ರೊಳಗೆ ಮಗ್ನನಾಗಿದ್ದಾನೆ. ಶ್ರೀರಾಮಕೃಷ್ಣನ ಕೇಳುವವರೇ ಇಲ್ಲ. ಕೊನೆಗೆ ಮೂಲೆಯಲ್ಲಿ ಬಂದು ಕೂತ್ಕೋತಾರೆ. ಅಬ್ಬಾ, ರಾಕಾಲಿಗೆ ಹೇಳ್ತಾರೆ, ಬಾ ಇಲ್ಲಿ ಕುಳಿತುಕೊಳ್ಳೋಣ ಅಂತ. ಅಲ್ಲಿ ಕುಳಿತುಕೊಂಡ್ರೆ ಎಲ್ಲ ಕಸ ಗುಡಿಸಿದ್ದನ್ನು ತೆಗೆದು ಆ ಮೂಲೆಯಲ್ಲಿ ಹಾಕಿಬಿಟ್ಟಿದ್ದಾರೆ, ರಾಶಿ ಇದೆ ಅಲ್ಲಿ. ರಾಕಾಲ ಕೋಪಿಸ್ಕೊಳ್ತಾನೆ, ಏನಿದು ನಮ್ಮನ್ನು ಆಹ್ವಾನ ಮಾಡಿಬಿಟ್ಟಿದ್ದೆ, ಈ ಮೂಲೆಯಲ್ಲಿ ಕುಳಿಸ್ತಾರೆ, ಇಲ್ಲಿ ನೋಡಿ ಕಸ ಇದು ಬೇರೆ ಇದೆ, ಸರಿ ಇಲ್ಲ, ನಾವು ಹೋಗೋಣ ಬನ್ನಿ ಅಂತ. ಹುಡುಗ ಅವನು ಹೈಸ್ಕೂಲ್ ಹುಡುಗ, ಅವನು ಅಭಿಮಾನಿ ಹುಡುಗ, ಶ್ರೀಮಂತರ ಮನೆಯ ಒಬ್ಬ ದೊಡ್ಡ ವಕೀಲನ ಮಗ ಆತ. ಅಭಿಮಾನ ಸ್ವಾಭಾವಿಕವಾಗಿಯೇ ಇರ್ತದಲ್ಲ, ಆದ್ರಿಂದ ಅವನು ಹೇಳ್ತಾನೆ, ಬನ್ನಿ ಹೋಗೋಣ, ಇಲ್ಲಿ ಇರೋ ಸರಿ ಇಲ್ಲ, ನಮ್ಮನ್ನು ಯಾರು ಕೇಳೋರೇ ಇಲ್ಲ ಇಲ್ಲಿ ಅಂತ. ಹಾಗೆ ಶ್ರೀರಾಮಕೃಷ್ಣ ಹೇಳ್ತಾರೆ, ಹಾಗೆ ನಾವು ಹೊರಟೋಗ್ಬಿಟ್ರೆ ನಮಗೆ ದಾರಿ ಖರ್ಚು ಕೊಡೋರು ಯಾರು ಇಲ್ಲಿ? ಆಮೇಲೆ ಹೇಳ್ತಾರೆ, ನೋಡು ಹಾಗೆಲ್ಲ ನಾವು ಕೋಪಿಸ್ಕೊಂಡು ಹೋಗಬಾರ್ದು, ಸಾಧು ಸನ್ಯಾಸಿಗಳು ಆ ಥರ ಊಟ ಮಾಡದೆ ಕೋಪಿಸ್ಕೊಂಡು ಹೋಗ್ಬಿಟ್ರೆ ಈ ಗೃಹಸ್ಥರಿಗೆ ಅಪಶಕುನ ಆಗುತ್ತೆ, ಅವರಿಗೆ ಕೆಟ್ಟದಾಗುತ್ತದೆ, ಅವ್ರಿಗೆ ಕೆಟ್ಟದಾಗಬಾರ್ದು ನೋಡು, ಅದರಿಂದ ನಾವು ಹೇಗಾದರೂ ಮಾಡಿ ಸಹಿಸ್ಕೊಳ್ಬೇಕು ಅಂತ ವಿನಯದಿಂದ ಅಲ್ಲಿ ಕುಳಿತು ಊಟ ಮುಗಿಸಿ ಹೋಗ್ತಾರೆ. ಈ ರೀತಿಯಲ್ಲಿ ಪರಮಾದ್ಭುತವಾದ ರೀತಿಯಲ್ಲಿ ತಮ್ಮ ವಿನಯವನ್ನ ಅವರು ಸ್ವಯಂ ಪರಮಾತ್ಮ ಎಷ್ಟು ವಿನಯವಾಗಿರಬಲ್ಲ ಅಂತನ್ನೋದನ್ನ ಶ್ರೀರಾಮಕೃಷ್ಣರು, ಯಾರನ್ನ ನಾವು ಇವತ್ತು ಅವತಾರ ಪುರುಷ ಅಂತ ಕರಿತೇವೋ ಅವರು ತಮ್ಮ ಜೀವನದಲ್ಲಿ ಅದನ್ನ ಮಾಡಿ ತೋರಿಸಿದ್ದಾರೆ. ಶ್ರೀರಾಮಕೃಷ್ಣರು ಇಷ್ಟೊಂದು ವಿನಯವನ್ನು ತೋರಿಸಿದ್ರು ಕೂಡ ಇಂತಹ ಹಲವಾರು ಘಟನೆಗಳನ್ನು ಹೇಳಬಹುದು, ಬೇಕಾದಷ್ಟು ಹೇಳಬಹುದು. ಯಾಕೆಂದ್ರೆ ಭವ್ಯವಾದಂತಹ ಜೀವನ, ವಿಶಾಲವಾದಂತಹ ಜೀವನ. ಆದರೆ ಅಷ್ಟಕ್ಕೆಲ್ಲ ಸಮಯ ಇಲ್ಲ, ಕೆಲವು ಘಟನೆಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟೆ. ಆದರೆ ಶ್ರೀರಾಮಕೃಷ್ಣರು ಇಷ್ಟೊಂದು ವಿನಯ ತೋರಿಸಿದ್ರು ಒಂದು ಮಾತ್ರಕ್ಕೆ ಅವರು ಎಂದೆಂದಿಗೂ ದುರ್ಬಲರಲ್ಲ ಎಂಬುದನ್ನ ನಾವು ನೆನಪಿಟ್ಕೊಳ್ಬೇಕು. ಸಮಯ ಬಂದ್ರೆ ಯಾವ ರೀತಿಯಲ್ಲಿ ಬೇಕಾದರೂ ಕೂಡ ತಮ್ಮ ಶಕ್ತಿಯನ್ನ ಪ್ರಯೋಗಿಸಬಲ್ಲರು, ದುಷ್ಟ ದಮನ ಮಾಡಬಲ್ಲರು ಅಂತ ಅನ್ನೋದಕ್ಕೆ ಒಂದು ಘಟನೆ ಹೇಳಬೇಕು ಅಂತಂದ್ರೆ, ಯೋಗೇಂದ್ರ ಮುಂದೆ ಸ್ವಾಮಿ ಯೋಗಾನಂದರ ಆದವರು. ಆ ಯೋಗೇಂದ್ರ ಶ್ರೀರಾಮಕೃಷ್ಣರ ವ್ಯಕ್ತಿತ್ವದಿಂದ ಪ್ರಭಾವಿತನಾಗಿ ದಕ್ಷಿಣೇಶ್ವರಕ್ಕೆ ಬಂದಿರ್ತಾನೆ. ದಿನಾಲೂ ಬರೋಕ್ಕೆ ಶುರು ಮಾಡ್ದ, ಹೆಚ್ಚು ಹೆಚ್ಚು ಬರ್ಲಿಕ್ಕೆ ಶುರು ಮಾಡ್ದ. ಸಹಜವಾಗಿ ತಂದೆ ತಾಯಿಗಳಿಗೆ ಇದೆಲ್ಲ ಇಷ್ಟ ಆಗುವುದಿಲ್ಲ. ಸನ್ಯಾಸಿಗಳ ಸಹವಾಸ ಮಾಡ್ತಾ ಇತ್ತು ಅಂತಂದ್ರೆ ಕೊನೆಗೊಂದು ದಿವಸ ಅವರು ತಲೆ ಬೋಳಿಸಿ ಬಿಡ್ತಾರೆ, ಸನ್ಯಾಸಿ ಮಾಡಿಬಿಡ್ತಾರೆ ಎಂಬಂತಹ ಭಯ ಪ್ರತಿಯೊಬ್ಬ ತಂದೆ ತಾಯಿಗಳಿಗೆ ಕೂಡ ಇರ್ತದೆ. ನೋಡಪ್ಪ, ಜಾಗ್ರತೆ, ಎಷ್ಟು ಬೇಕೋ ಅಷ್ಟೇ ಮಾತಾಡಿ ನಮಸ್ಕಾರ ಮಾಡಿ ಆಶೀರ್ವಾದ ಮಾತ್ರ ಪಡೆದುಕೊಂಡು ಬಾ, ಅದಕ್ಕಿಂತ ಜಾಸ್ತಿ ಪಡ್ಕೊಂಡು ಬರಬೇಡ, ನೀನಲ್ಲೇ ಮತ್ತೆ ನಿಮ್ಮನ್ನ ಕರ್ಕೊಂಡು ಬಿಡ್ತಾರೆ ಅಂತ. ಆದ್ರಿಂದ ಅವ್ರ ಮನೆಯವರು ಕೂಡ ಒಪ್ಪಿಗೆ ಇರಲಿಲ್ಲ. ಇವನು ಹೇಗೋ ಬರ್ತಾ ಇದ್ದ. ಎಷ್ಟು ಹೇಳಿದ್ರು ಕೂಡ ಅವನು ಶ್ರೀರಾಮಕೃಷ್ಣ ಬಳಿಗೆ ಬರ್ತಕ್ಕಂಥ ನಿಲ್ಲಿಲ್ಲ. ಆಗ ತಾಯಿ ತನ್ನ ಒಬ್ಬ ಜಗಜಟ್ಟಿಯಾದಂತಹ ತಮ್ಮ ಒಬ್ಬ ಇದ್ದಾನೆ, ಜಟ್ಟಿಯವನು, ಅವನಿಗೆ ಹೇಳ್ತಾರೆ, ನೋಡಪ್ಪ ಈ ಥರ ತೊಂದರೆ ಇದೆ, ಏನಾದ್ರು ಮಾಡಬೇಕು ಅಂತ. ಏನಕ್ಕ ಅದಕ್ಕೆಲ್ಲ ಯಾಕೆ ಹೆದರ್ತಿ, ನಾನು ನೋಡ್ಕೋತೀನಿ. ಒಂದು ದಿವಸ ಶ್ರೀರಾಮಕೃಷ್ಣನ ಉಪಾಯವಾಗಿ ನಿಮ್ಮ ಮನೆಗೆ ಒಂದು ಸಂತೋಷಕೂಟ ಅಂತ ಕರೆದ್ಬಿಡು, ಉಳಿದ್ ನಾನು ನೋಡ್ಕೊಡ್ತೀನಿ. ಅದಕ್ಕನುಸಾರವಾಗಿ ಆ ತಾಯಿ ಶ್ರೀರಾಮಕೃಷ್ಣನ ಆಹ್ವಾನಿಸ್ತಾರೆ. ಶ್ರೀರಾಮಕೃಷ್ಣರು ಒಂದು ಗಾಡಿ ಮಾಡಿಕೊಂಡು, ಕುದುರೆ ಗಾಡಿ ಮಾಡಿಕೊಂಡು ಹೋಗ್ತಾರೆ. ಇನ್ನೇನು ಗಾಡಿಯಿಂದ ಇಳಿಬೇಕು, ಆಗ ಆ ಜಟ್ಟಿ ಅಲ್ಲೇ ಇದ್ದ, ಇನ್ನೇನು ಹಾರಿ ಬಂದು ನಾಲ್ಕು ಬಾರಿಸ್ಬೇಕು ಅಂತ ಹೊರಡು ಬರಬೇಕು ಅಂತ ಅಲ್ಲಿಂದ ಇರುವಾಗ ಶ್ರೀರಾಮಕೃಷ್ಣರು ಎಷ್ಟು ದಿವ್ಯಜ್ಞಾನ ಅಲ್ಲ ಅವ್ರದ್ದು, ನೋಟ ಮಾತ್ರದಿಂದಲೇ ಅವನ ಉದ್ದೇಶ ದುರುದ್ದೇಶ ಅರ್ಥವಾಗ್ತದೆ. ಓಹೋ, ಹೀಗೋ ಸಮಾಚಾರ ಅಂತ ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ಕೂಡಿದಂತಹ ದೃಷ್ಟಿಯನ್ನು ಅವನ ಕಡೆಗೆ ಬಿಡ್ತಾರೆ. ಹೀಗೆ ನೋಡ್ತಾ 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 ಅವನು ಕೂಡ ನೋಡ್ತಾ ಅವನಲ್ಲಿ ಒಂದು ಪರಿವರ್ತನೆ ಉಂಟಾಗಿ ಹೊಡೆಯೋದಕ್ಕೆ ಬಂದವನು ಬಾಗಿ ನಮಸ್ಕಾರ ಮಾಡಿ ರಕ್ಷಿಸಬೇಕು ಅಂತ ಕೇಳ್ಕೊಳ್ತಾನೆ, ಕಾಲಿಗೆ ಬೀಳ್ತಾನೆ. ಮುಂದೆ ಆತ ಸಂಪೂರ್ಣ ಪರಿವರ್ತನೆ ಹೊಂದಿ ಜಗನ್ಮಾತೆಯ ಆರಾಧನೆಯಲ್ಲಿ ಸಂಪೂರ್ಣ ತಮ್ಮ ಜೀವನವನ್ನೇ ತ್ಯಾಗ ಮಾಡಿಬಿಡ್ತಾನೆ.